ಪರಮಾನಂದ. ಯಾಕೆಂದರೆ ನಗು ಜೀವನದ ಟಾನಿಕ್ಕು. ಅದಕ್ಕೆ ಆನಂದ, ಸಂತೋಷ, ಖುಷಿ, ಉಲ್ಲಾಸ, ಉತ್ಸಾಹ ನಿಮ್ಮಲ್ಲಿ ತುಂಬಿರಲಿ ಅಂತ ಹೇಳ್ತಾ welcome back to my YouTube channel Happy Family Manjunath. ನಾನು ಕಳೆದ ವಾರದಿಂದ ದ್ವಿತೀಯ ಭಾಷೆಗೆ ಸಂಬಂಧಪಟ್ಟಂತಹ ಕವಿಗಳ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಯಾಕೆ ಮೂರು ಮೂರು ಎರಡೆರಡು ಕವಿ ಪರಿಚಯವನ್ನೇ ಮಾಡೋದು ಅಂತಂದರೆ, ಅತಿಯಾದರೆ ಅಮೃತ ವಿಷ ಆಗಬಾರ್ದು ಒಂದು, ಮತ್ತು ನೀವು ವಾಚ್ ಮಾಡ್ತಕ್ಕಂಥ ಸಮಯ ದೀರ್ಘವಾದರೂ ಕೂಡ ನಿಮಗೆ ಬೇಸರ ತರಿಸ್ಬಾರ್ದು. ಅದಕ್ಕೆ ಚಿಕ್ಕವಾಗಿ ಚೊಕ್ಕವಾಗಿ ಮುಗಿಸೋಣ ಅಂತೇಳಿ ಇವತ್ತು ನಾನು ಸಿ ಪಿ ಕೆ ಮತ್ತು ಶಿವಾಚಾರ್ಯ ಸ್ವಾಮೀಜಿ, ಇಲ್ಲಿವರೆಗೂ ನಾನು ಅರಾಮಿತ್ರವರೆಗೂ ಮಾಡಿದ್ದೀನಿ. ಬೇಕಾದರೆ ಹೊಸದಾಗಿ ನೋಡ್ತಾ ಇರೋರು ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನೀವು ಹೋಗಿ ನೋಡಿದ್ರೆ ಹಿಂದ್ಗಡೆ ಬಾಗಿಲಲ್ಲಿ ಎಲ್ಲವೂ ಸೇರಿಕೊಂಡಿದೆ. ಇವತ್ತಿನ ಬಾಗಿಲು ಸಿ ಪಿ ಕೆ ಮತ್ತು ಶಿವಾಚಾರ್ಯ ಸ್ವಾಮೀಜಿ. ಬನ್ನಿ, ತಡ ಮಾಡೋದು ಬೇಡ, ಬೇಗ ಇವತ್ತು ಇಬ್ಬರ ಕವಿ ಪರಿಚಯವನ್ನು ಮುಗಿಸಿ ನಾನು ಸೆಷನನ್ನು ಎಂಡ್ ಮಾಡ್ತೀನಿ. ತೆರೆ ಮೇಲೆ ನೋಡ್ತಾ ಇದ್ದೀರಾ ಸಿ ಪಿ ಕೆ ಮತ್ತು ಶಿವಾಚಾರ್ಯ ಸ್ವಾಮೀಜಿಯ ಕವಿ ಪರಿಚಯ ನಿಮ್ಮ ಮುಂದೆ ಇದೆ. ಎಸ್, ಸಾಮಾನ್ಯವಾಗಿ ನಾನು ಚಿತ್ರಗಳನ್ನು ಹಾಕಿ ಮಾಡೋದು. ಓಕೆ, ನೋಡ್ತಾ ಇದ್ದೀರಾ ಈ ಕಡೆ ಅವರು ಈಗ ಯೋಚನೆ ಮಾಡ್ತಾ ಇದ್ರಲ್ಲ, ಅಂದರೆ ಮಕ್ಕಳೇ ನನ್ನ ಕವಿ ಪರಿಚಯ ನಿಮ್ಗೆ ಅಷ್ಟೊಂದು ಕಷ್ಟನಾ, ನಿಮ್ಮಿಂದ ಅದನ್ನು ಅರ್ಥ ಮಾಡ್ಕೊಳೋದು ಕಠಿಣ ಅನಿಸ್ತಾ ಇದೆಯಾ ಅಂತ ಅಲ್ಲ. ಬನ್ನಿ, ನನ್ನ ಥರನೇ ನೀವು ಕೂಡ ಕನ್ನಡದ ಒಂದು ಒಳ್ಳೆ ಕವಿಯಾಗಿ ಅಂತ ಅವರ ಒಂದು ಸಂಕೇತ ಇರ್ಬೋದು. ನೈನ್ಟೀನ್ ತರ್ಟಿ ನೈನ್ ಮಕ್ಕಳೇ ಕಾಣಿಸ್ತಾ ಇದೆ ಅದು ನಂಬರು, ಮುಂದೆ ಹಿಂದೆ ಮುಂದೆ ನೀ ಹೋದಾಗ ಹಿಂದೆ ನಾ ಬರುವೆ ಅನ್ನೋದೊಂದು ಹಾಡನ್ನು ಇಟ್ಕೊಂಡು ಅದು ಬಂದಂಗಿದೆ. ಓಕೆ, ನೈನ್ಟೀನ್ ತರ್ಟಿ ನೈನ್ ನಾನು ಹೈಲೈಟ್ ಮಾಡಿಸ್ತೀನಿ ನೋಡಿ, ಹೈಲೈಟ್ ಮಾಡ್ತಾ ಇದ್ದೀನಿ. ನೈನ್ಟೀನ್ ತರ್ಟಿ ನೈನ್ ಇವರೇ C P K doctor Chikkanayakanahalli Puttegowda Krishnakumar ಅಂತ ಇವರ ಪೂರ್ತಿ ಹೆಸರು. ಸಿ ಪಿ ಕೆ ಅನ್ನೋದು ಇವರ ಕಾವ್ಯನಾಮ ಆಗುತ್ತೆ ಮಕ್ಕಳೇ. Nineteen thirty nine thirty nine ಅನ್ನೋದನ್ನು ನಾನು ಹೇಳ್ತಾ ಬರ್ತಾ ಇದ್ದೀನಿ. ಎಲ್ಲಿ? ಮೈಸೂರು, ಮೈಸೂರು ಜಿಲ್ಲೆ. ನಮಗೆ ಮೈಸೂರು ಅನ್ನೋದು ಬೆಂಗಳೂರವ್ರಿಗೆ ಒಂಥರ ತವರು ಮನೆ ಇದ್ದಂಗೆ, ಅದು ಹಾಗೋಗಿ ಈಗ ಬರ್ಬೋದು ಅಂತ ಹತ್ತಿರ ಇದೆ ಮತ್ತು ರಮಣೀಯ ಸ್ಥಳ. ಮೈಸೂರು ಜಿಲ್ಲೆ, ಕೆ ಆರ್ ನಗರ ತಾಲೂಕು, ಅಂದರೆ ಕೃಷ್ಣರಾಜನಗರ ತಾಲೂಕು. ನೀವು ಕೆ ಆರ್ ನಗರ ತಾಲೂಕು ಬರೆದು ಕೂಡ ಆಯಿತು. ಈ ಕೆ ಆರ್ ಮಾರ್ಕೆಟ್ ಇದ್ದಂಗಿದೆ ನೋಡಿ, ಈ ಬೆಂಗಳೂರಿನಲ್ಲಿ ಕೆ ಆರ್ ಮಾರ್ಕೆಟ್ ಥರ, ಕೆ ಆರ್ ಮಾರುಕಟ್ಟೆ. ಇದು ಕೃಷ್ಣರಾಜನಗರ, ಅದು ತಾಲೂಕು. ಚಿಕ್ಕನಾಯಕನಹಳ್ಳಿಯ ಸಿ ಪಿ ಕೆ. ಆ ರಾಗ ಬಗ್ಗೆ ನಾನು ಕೊಟ್ಟರೆ ಈ ರೀತಿ ಕೊಡ್ತೀನಿ ನಾನು ಅಂತ. ಮುಂದೆ ನೋಡೋಣ ಮಕ್ಕಳೇ, ಇದೇನಾದರೂ ಆ ಕಡೆ ಈ ಕಡೆ ಓಡಾಡುತ್ತೆ ನೋಡೋಣ. ಕೆ ಆರ್ ನಗರ ತಾಲೂಕು ಡೌನ್ ಬಂತು, ಚಿಕ್ಕನಾಯಕನಹಳ್ಳಿ ಸೈಡಿಗೆ ಬಂತು, ಸೈಡಿಗೆ ಬರ್ತಾ ಇದೆ. ನೈನ್ಟೀನ್ ತರ್ಟಿ ನೈನ್ ಇದೆ. ಹಾಗಾದರೆ ಇವರ ಸ್ಥಳ ಮತ್ತು ಕಾಲ ನಿಮ್ಮ ಹೃದಯಕ್ಕೆ ಹೊಕ್ಕಿದೆ ಅಂತ ನಾನು ತಿಳ್ಕೊತೀನಿ. ಬನ್ನಿ ಮುಂದೆ ಹೋಗೋಣ. ನೈನ್ಟೀನ್ ತರ್ಟಿ ನೈನ್ ಈ ಕಸ ಹೊಡಿತೀರಲ್ಲ ಮನೆಯಲ್ಲಿ ಅಥವಾ ಪೇಂಟ್ ಮಾಡ್ತೀರಲ್ಲ ಬ್ರಷೆಲ್ಲ, ಆ ಥರ. ಆ ಮಕ್ಕಳೇ, ಈ ಪೇಜ್ನಲ್ಲಿ ನಮಗೆ ಕೃತಿಗಳ ಒಂದು ಪರಿಚಯ ಆಗುತ್ತೆ. ನೋಡ್ತಾ ಹೋಗೋಣ ಕೃತಿಗಳನ್ನು.
ಬೊಗಸೆ ನೋಡಿ, ಆ ಕಾಲದಲ್ಲಿ ಬೊಗಸೆ ಅಕ್ಕಿ ಬೇಕಾ, ಬೊಗಸೆ ದವಸ ಧಾನ್ಯನ ಹೀಗೆ ನೋಡಿ, ಹೀಗೆ ಈ ರೀತಿ ಬೊಗಸೆ ಕೊಡ್ತಾಯಿದ್ರು. ನಾನು ಈಗ ಚಿತ್ರದಲ್ಲಿ ಗೊತ್ತಾಗ್ತಾ ಇದೆ ಆ ವ್ಯಕ್ತಿ ನೀರು ಎಷ್ಟು ಅಮೂಲ್ಯ, ಹನಿ ಹನಿ ನೀರು ಉಳಿಸಿ ಅಂತ ಹೇಳಿ ಏನು ನಾವು ಈ ಒಂದು ಆಂದೋಲನ ಸ್ಟಾರ್ಟ್ ಮಾಡಿದಿರಿ, ಇದನ್ನು ಇಟ್ಕೊಂಡು ಮೆಸೇಜ್ ಕೊಡ್ತಾ ಇರೋದು ಅಂತ ಅಂದ್ಕೊಳ್ಳಿ. ಬೊಗಸೆ ಕೃತಿ. ಆ ಬಂತು, ನಾ ಬಂತು, ಏನು ಬರ್ತಾ ಇದೆ? ಅನಂತ, ಅನಂತ ಪಾಗೆ ವಟ್ರ ಸುಳಿ, ಅನಂತ, ಅನಂತ ಪೃಥ್ವಿ. ಎಸ್, ಅನಂತ ಪೃಥ್ವಿ ಅನ್ನೋದೊಂದು ಅದ್ಭುತವಾದ ಕೃತಿಯನ್ನು ಇವ್ರ ಕೈ ರಚನೆ ಆಗಿದೆ ಇವರ ಸನ್ಮಾನ್ಯರಿಂದ. ಎರಡು ಕೃತಿ ಆಯಿತು. ಓ, ಈ ಕಡೆ ಆ ಬ್ರಹ್ಮ ನಾಲ್ಮುಗ ನೋಡಿದ್ರಲ್ಲ ನೀವು. ಇದನ್ನ ನೀವು ಸಮಾಸದಲ್ಲಿ ನೀವು ಬೇಕಾದ್ರೆ ದ್ವಿಗು ಸಮಾಸಕ್ಕೆ ಏನಾದ್ರು ಹಾಕ್ಬೋದಾದ್ರೆ ಇದನ್ನು ಸೇರಿಸ್ಬೋದು. ಸಂಖ್ಯಾ ವಾಚಕ ಬರುತ್ತಲ್ವ, ನಾಲ್ಕು ಮುಖ ಇದೆ ನೋಡಿ. ನಾನು ಅದನ್ನ ಮಾರ್ಕ್ ಮಾಡಿ ತೋರ್ಸೋದೇನು ಬೇಕಾಗಿಲ್ಲ, ನೋಡಿದ್ರೆ ಗೊತ್ತಾಗ್ತಾ ಇದೆ. ನಾಲ್ಕು ಸಲ ಕಣ್ಣು ಬಿಡೋದು, ನಾಲ್ಕು ಸಲ ಕಣ್ಣು ಮುಚ್ಚೋದು, ಕಣ್ಣನ್ನು ಮುಚ್ಚು ಕಣ್ಣನ್ನು ಬಿಡು, ಕ್ರಿಯಾ ಸಮಾಸದಲ್ಲಿದೆ. ಹಾಗಿದ್ಮೇಲೆ ಏನಿದು ನನಗೆ ಗೊತ್ತಾ, ನಿಮಗೂ ನನಗೂ ಕನ್ಫ್ಯೂಷನ್ ಇದೆ. ಓಕೆ, ಇವರ ಕೃತಿ ಹಾ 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 ಕನ್ನಡ ಸವಿಗನ್ನಡ, ಕನ್ನಡದ ಚತುರ್ಮುಖಗಳು, ಚತುರ್ಮುಖಗಳು, ಆ ನಾಲ್ಕು ಫೇಸನ್ನು ಇವರು ಡಿಫ್ರೆಂಟ್ ಡಿಫ್ರೆಂಟ್ ಆ್ಯಂಗಲಲ್ಲಿ ಬರೆದಿದ್ದಾರೆ ಸಿ ಪಿ ಕೆ ಅವರು. ಕನ್ನಡದ ಚತುರ್ಮುಖಗಳು, ಬೊಗಸೆ, ಅನಂತ ಪೃಥ್ವಿ, ಕನ್ನಡದ ಚತುರ್ಮುಖಗಳು ಅಂತ ಹೇಳಿ ಇವರ ಒಂದು ಕೃತಿಯನ್ನ ಇನ್ನೊಂದೇ ನಾವು ನೋಡ್ಬೋದು. ಎಸ್, ಓ ಪೂಜೆ ನಡೀತಾ ಇದೆ. ಅದನ್ನ <laughs> ನಾನು ಆರಾಧನೆ ಅಂತ ಅಂದರೆ ಈ ಪೂಜೆ ಮಾಡ್ತಾರಲ್ಲ ಹಿಂಗೆ ಟಕ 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 ಅಂತ ಹೇಳಿ ಒಂದು ಆ ಪೂಜೆಯನ್ನ ಆರಾಧನೆ ಅಂತ ಹೇಳಿದ್ರೆ ಪಕ್ಕದಾಗ ಏನು ಬರ್ತದೆ? ಕಾವ್ಯಾರಾಧನೆ. ಕಾವ್ಯ ಪ್ಲಸ್ ಆರಾಧನೆ is equal to ಕಾವ್ಯಾರಾಧನೆ. ಸವರ್ಣ ದೀರ್ಘ ಸಂಧಿಯಲ್ಲಿ ಒಂದು ಕೃತಿ ಇದೆ. ಬೊಗಸೆ, ಅನಂತ ಪೃಥ್ವಿ, ಕನ್ನಡದ ಚತುರ್ಮುಖಗಳು ಮತ್ತೆ ಏನು ಕಾವ್ಯಾರಾಧನೆ. ಇದು ಕೂಡ ಸಿ ಪಿ ಕೆ ಅವರ ಒಂದು ಬತ್ತಳಿಕೆಯಲ್ಲಿದೆ ಮಕ್ಕಳೇ, ಕಾವ್ಯಾರಾಧನೆ. ಓಕೆ, ಪೂಜೆ ಜೋರಾಗಿ ನಡೀತಾ ಇದೆ. ಆರಾಧನೆ, ಪೂಜೆ ಮಾಡೋದು, ಆರಾಧನೆ ಅಂದರೆ ಪೂಜಿಸೋದು, ಕಾವ್ಯಗಳನ್ನು ಪೂಜೆ ಮಾಡೋದು. ಅಂದರೆ ಒಬ್ಬ ಕವಿಯಾಗಿ ತಾನು ಏನು ಕೊಡಬೇಕು ಮೆಸೇಜನ್ನು ಅದನ್ನು ಸಮಾಜಕ್ಕೆ ಕೊಟ್ಟಿದ್ದಾರೆ ಅಂತ ಈ ಮುಖಾಂತರ ನಾವು ಹೇಳ್ತಾ ಹೋಗ್ಬೋದು. ಮುಂದೆ ಹೋಗೋಣ. ಹಾಂ ಹಾಂ ಇವ್ರ ಪ್ರಶಸ್ತಿಯನ್ನು ನೋಡ್ತಾ ಇದ್ರಿ ಈ ಪೇಜ್ನಲ್ಲಿ. ನಾನು ಎಲ್ಲವೂ ಗ್ರಾಮರಲ್ಲೇ ಹೇಳ್ತಾ ಹೋಗ್ತೀನಿ. ರಾಜ್ಯ ಪ್ಲಸ್ ಉತ್ಸವ is equal to Rajyotsava. Karnataka ಸರ್ಕಾರ ಇವರಿಗೆ ಗುಣಸಂಧಿ ಪ್ರಶಸ್ತಿ ಕೊಟ್ಟಿದೆ. ಗುಣಸಂಧಿ ಪ್ರಶಸ್ತಿಯನ್ನು ಇವರಿಗೆ ಕೊಟ್ಟಿದೆ. ಏನು ರಾಜ್ಯ ಪ್ಲಸ್ ಉತ್ಸವ, ಆ ಪ್ಲಸ್ ಉ ನಾನು ಮಾರ್ಕ್ ಮಾಡಿ ತೋರಿಸ್ತೀನಿ ನೋಡಿ, ಹಂಗೆ ಗುಣಸಂಧಿ ಸ್ವಲ್ಪ ಹಾಗೆ ತಿಳ್ಕೊಂಬಿಡಿ. ಬ್ಲ್ಯಾಕಲ್ಲಿ ನೋಡಿ, ರಾಜ್ಯ ಇಲ್ಲಿ ಆ ಇದೆ, ಪ್ಲಸ್ ಉತ್ಸವ is equal to Rajyotsava. ಈ ಸೂತ್ರ ಬಂದರೆ ಇದು ಗುಣಸಂಧಿ. ಅದು ನಾನು ಕಳೆದ ನನ್ನ ಯೂಟ್ಯೂಬ್ ಚಾನಲಲ್ಲಿ ಸಂಧಿಗಳು ಮಾಡಿದಾಗ ಸಂಸ್ಕೃತ ಸಂಧಿಗಳಲ್ಲಿ ಇದೆ, ಅದು ಬೇಕಾದ್ರೆ ನೀವು ನೋಡ್ಬೋದು. ನೆಕ್ಸ್ಟು ರಾಜ್ಯೋತ್ಸವ ಪ್ರಶಸ್ತಿ ಇದೆ ಇವರಿಗೆ. ಚುಟುಕು ರತ್ನ ಪ್ರಶಸ್ತಿ, ಚುಟುಕು ರತ್ನ ಪ್ರಶಸ್ತಿ. ನೋಡಿ, ರತ್ನ ತತ್ಸಮ, ಸ್ಯಾನ್ಸ್ಕ್ರಿಟ್ನಿಂದ ಕನ್ನಡಕ್ಕೆ ಬಂದಾಗ ರತ್ನ ಅಂತಲೇ ಬಳಸ್ತೀರಿ. ಅದನ್ನು ಏನಾದರೂ ಬದಲಾವಣೆಗೆ ತಂದರೆ ತದ್ಭವದಲ್ಲಿ ರತುನ. ನೋಡಿ, ಇಲ್ಲೂ ಒಂದು ಗ್ರಾಮರನ್ನು ತಂದು ಅವರ ಪ್ರಶಸ್ತಿಯನ್ನು ಗ್ರಾಮರ್ ಜೊತೆ ಮರ್ಜ್ ಮಾಡಿದೆ ನಾನು. ರಾಜ್ಯ ಪ್ಲಸ್ ಉತ್ಸವ ಗುಣಸಂಧಿ ಪ್ರಶಸ್ತಿ ಇದೆ, ಚುಟುಕು ರತ್ನ ರತುನ ಪ್ರಶಸ್ತಿ ಕೂಡ ಸನ್ಮಾನ್ಯರಿಗೆ ಸಿಕ್ಕಿದೆ. ಇವ್ರ ಕವಿ ಪರಿಚಯ ಮುಗೀತು ಮಕ್ಕಳು. ನೆಕ್ಸ್ಟ್, ಹಾಂ, ಅದು ಈ ಕಡೆ ಆ ಕಡೆ ಅದು ಸಹಜವಾಗಿ ನನ್ನ ಪಿ ಪಿ ಟಿಯಲ್ಲಿ ಅದೇ ಥರ ಇರುತ್ತೆ. ನೀವು ಅದನ್ನು ಹಿಂಗೆ ಕಣ್ಣನ್ನು ಈ ಕಡೆ ಆ ಕಡೆ ಓಡಾಡಿಸಿದ್ರೆ ಎಲ್ಲವೂ ಅರ್ಥ ಆಗುತ್ತೆ. Nineteen fifty one, next number thirty ನೈನಿಂದ jump ಆಯಿತು ನೈನ್ಟೀನ್ ಫಿಫ್ಟಿ ಒನ್ಗೆ. ಹೆಡಿಯಾಲದ ಶಿವಾಚಾರ್ಯ, ಹೆಡಿಯಾಲದ ಶಿವಾಚಾರ್ಯ ನೈನ್ಟೀನ್ ಫಿಫ್ಟಿ ಒನ್ ಇದೆ. ನೋಡೋಣ, ಅವ್ರ ಕಾಲ ಗೊತ್ತಾಯಿತು. ಇವರೇ Panditaradhya Shivacharya Swamiji, nineteen thirty fifty one. Hediyalada Shivacharya, Haveri ಜಿಲ್ಲೆ, ಹಾವೇರಿ ಹಾವೇರಿ ಜಿಲ್ಲೆ ಇವ್ರದ್ದು, ರಾಣೆಬೆನ್ನೂರು ತಾಲೂಕು. ನಾನು ಅದನ್ನು ಮಾರ್ಕ್ ಮಾಡಿ ತೋರಿಸೋ ಅವಶ್ಯಕತೆನಿಲ್ಲ. ನೋಡಿ ಇಲ್ಲಿದೆ ನೋಡಿ, ರಾಣೆಬೆನ್ನೂರು ತಾಲೂಕು. ಮತ್ತು ಇದು ಹಾವೇರಿ ಜಿಲ್ಲೆ ನೋಡಿ, ಹಾವೇರಿ ಜಿಲ್ಲೆ ಇಲ್ಲಿ ಕೂತ್ಕೊಂಡಿದೆ ಆಯ್ತಲ್ಲ. ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕಿನ Hediyalada Shivacharya nineteen fifty one, Panditaradhya Shivacharya Swamiji. Next ನೋಡೋಣ ಇವರ ಒಂದು ಕೃತಿಗಳಿಗೆ ಹೋಗೋಣ ಮಕ್ಕಳೇ. ಓ, ಈ ಸಲ ನಾನು ತೊಂದರೆ ಲೇಟ್ ಮಾಡಬಾರ್ದು ಅಂತೇಳಿ ಎಲ್ಲ ಒಟ್ಟಿಗೆ ಪೇಸ್ಟ್ ಮಾಡಿಬಿಟ್ಟಿದ್ದೀನಿ. ಕೃತಿಗಳನ್ನ ನೋಡೋಣ. ಸಮಾಧಿಯ ಮೇಲೆ, ಸಮಾಧಿಯ ಮೇಲೆ, ಹುಟ್ಟು ಸಾವುಗಳ ಮಧ್ಯೆ, ಸಮಾಧಿಯ ಮೇಲೆ, ಹುಟ್ಟು ಸಾವುಗಳ ಮಧ್ಯೆ, ಸುಖ ಎಲ್ಲಿದೆ ಕ್ವಶನ್ ಮಾರ್ಕ್ ಹಾಕ್ತೀನಿ. ಸುಖ ಎಲ್ಲಿದೆ ಹುಡುಕ್ಬೇಕಾಗುತ್ತೆ, ಸುಖ ಎಲ್ಲಿದೆ. ನೆಕ್ಸ್ಟು ಅಂಕುಶ, ಆನೆಯನ್ನ ಪಳಗಿಸೋಕೆ ಅಂಕುಶವೂ ಒಂದಿದೆ ಅಂತ ಒಂದು ಹಾಡಲ್ಲಿ ನೋಡ್ತೀವಿ ನಾವು. ನೆಕ್ಸ್ಟು ಅಂತರಂಗ ಬಹಿರಂಗ ನಾಟಕ. ನೋಡಿ, ನಾನು ಈಗೇನು ಹೈಲೈಟ್ ಮಾಡ್ತೀನಿ, ಇದು ನಾಟಕ. ಫಸ್ಟ್ ನಾಟಕವನ್ನು ಹೈಲೈಟ್ ಮಾಡ್ತೀನಿ ನೋಡಿ ನಾನು ಪರ್ಪಲ್ ಕಲರಲ್ಲಿ. ಇದಿದೆಯಲ್ಲ ಇದು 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 ನಾಟಕ. ಎಗೇನ್ ಇದು ನಾಟಕ. ಇವೆರಡು ನಾಟಕ, ಅಂತರಂಗ ಬಹಿರಂಗ ಇವೆರಡು ನಾಟಕ. ಆದರೆ ಕೃತಿಗಳು ಯಾವುದು ಅಂತಂದರೆ ನೋಡಿ, ಸಮಾಧಿಯ ಮೇಲೆ, ಸಾರಿ ಕಲರ್ ಚೇಂಜ್ ಮಾಡ್ತೀನಿ, ಸಮಾಧಿಯ ಮೇಲೆ, ಹುಟ್ಟು ಸಾವುಗಳ ಮಧ್ಯೆ ಆ್ಯಂಡ್ ಸುಖ ಎಲ್ಲಿದೆ.
ನನಗೆ ಒಂದು ಸಣ್ಣದಾಗಿ ನಾನು ನಿಮ್ಗೆ ಅರ್ಥ ಆಗಂಗೆ ತೊಗೊಂಡಿದ್ದೀನಿ. ಸಮಾಧಿಯ ಮೇಲೆ ಹುಟ್ಟು ಸಾವುಗಳ ಮಧ್ಯೆ ಸುಖ ಎಲ್ಲಿದೆ? ಕ್ವಶನ್ ಮಾರ್ಕ್ ಹಾಕ್ಬೇಕಲ್ವಾ, ನೀವು ಇಲ್ಲ ಹಾಕಿಲ್ಲ ಅಂತ ಹೇಳಿ ಮತ್ತೆ ಕಮೆಂಟ್ ಮಾಡಿದ್ರೆ ಕಷ್ಟ. Question mark. ಮತ್ತು ಅಂಕುಶ ಮತ್ತು ಅಂತರಂಗ ಬಹಿರಂಗ ಇದಿದೆಯಲ್ಲ, ಇದು ಅಂತರಂಗ ಬಹಿರಂಗ ಜ್ಞಾಪಕ ಇಟ್ಕೊಳ್ಳಿ. ಇದು ಅಂತರಂಗ ಬಹಿರಂಗ ಅಂದರೆ ವಿರುದ್ಧ ಪದದಲ್ಲಿ ಹೇಳಿದ್ದೀನಿ. ಬನ್ನಿ ಮಕ್ಕಳೇ, ನೆಕ್ಸ್ಟ್ ನೋಡೋಣ. ನೋಡಿ ಮಕ್ಕಳೇ, ಇದರಲ್ಲಿ ಪ್ರಶಸ್ತಿ ಓಪನ್ ಆಯಿತು ಈ ಒಂದು ಪೇಜ್ನಲ್ಲಿ. ಆ ಚಕ್ರ ನೋಡ್ತಾ ಇದ್ರಲ್ಲ, ಸರ್ ಅಂತ ತಿರುಗ್ತಾ ಇದೆಯಲ್ಲ, ಇಂಟರ್ನ್ಯಾಷನಲ್ ರೋಟರಿ ಸಂಸ್ಥೆ ಇವರಿಗೆ ಪಾಲ್ ಹ್ಯಾರಿಸ್ ಪ್ರಶಸ್ತಿ. ಅದು ನೋಡಿ ಯಾವುದೋ ಒಂದು ಫಾರಿನ್ನು ವ್ಯಕ್ತಿಯ ಹೆಸರಿದ್ದಂಗಿದೆ, ಹ್ಯಾರಿಸ್ಸು, ಪಾಲ್ ಹ್ಯಾರಿಸ್ಸು, ಇವ್ರದೆಲ್ಲ ಬ್ರಿಟನ್ನು, ಸೌತ್ ಆಫ್ರಿಕಾ, ಜಿಂಬಾಬ್ವೆ ಹೆಸರುಗಳಿದ್ದಂಗಿದೆ. ನಮ್ಗೆ ಏನೇ ಆಗಲಿ ಇಂಟರ್ನ್ಯಾಷನಲ್ ರೋಟರಿ ಸಂಸ್ಥೆ ಇವರಿಗೆ ಪಾಲ್ ಹ್ಯಾರಿಸ್ ಪ್ರಶಸ್ತಿಯನ್ನು ಕೊಟ್ಟಿದೆ. ಮತ್ತು ಇವರು ರಂಗ ಜಂಗಮ ಅಂತ ಖ್ಯಾತರಾಗಿದ್ದಾರೆ, ಎಲ್ಲ ಕಡೆ ಫೇಮಸ್ ಆಗಿದ್ದಾರೆ, ಪ್ರಸಿದ್ಧರಾಗಿದ್ದಾರೆ, ಹೆಸರುವಾಸಿಯಾಗಿದ್ದಾರೆ. ರಂಗ ಜಂಗಮ ಯಾರು? ಶಿವಾಚಾರ್ಯ ಸ್ವಾಮೀಜಿ. ಶಿವಾಚಾರ್ಯ ಸ್ವಾಮೀಜಿಯನ್ನು ಏನಂತ ಕರಿತೀರಿ ನಾವು? ರಂಗ ಜಂಗಮ ಅಂತ ಕರಿತೀರಿ. ಇಂಟರ್ನ್ಯಾಷನಲ್ ರೋಟರಿ ಸಂಸ್ಥೆ ಇವರಿಗೆ ಪಾಲ್ ಹ್ಯಾರಿಸ್ ಪ್ರಶಸ್ತಿಯನ್ನು ಕೊಟ್ಟು ಗೌರವಿಸಿದೆ. ಮಕ್ಕಳೇ, ಎರಡೇ ಕವಿ ಪರಿಚಯ ತಗೊಂಡು ಇವತ್ತು ಎಂಡ್ ಮಾಡ್ತಾ ಇದ್ದೀನಿ. ಸುಮಾರು ಹವರ್ ವಾಚ್ ಮಾಡ್ತಾ ಇದ್ದೀರಾ, ಆದರೆ ಒಂದೇ ಒಂದು ಸ್ವಲ್ಪ ನಿಮ್ಮ ಹತ್ರ ಏನು ರಿಕ್ವೆಸ್ಟ್ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಡೀ ವರ್ಷ ನಿಮ್ಮ ಜೊತೆ ನಾನಿರೋದ್ರಿಂದ ನನ್ನ ಜೊತೆ ನೀವು ಇರಲೇಬೇಕಲ್ವ? ಯಾಕಂದರೆ ನಾನು ಮಾಡಿರ್ತಕ್ಕಂಥ ವಿಡಿಯೋ ನೀವು ನೋಡಿದ್ರೆ ಮಾತ್ರ ಪುಷ್ಟಿ ಬಲ ಬರೋದು. ಸುಖ ಎಲ್ಲಿದೆ? ನಿಮ್ಮ ನೀವು ಮಾಡೋ ಸಬ್ ಸಬ್ಸ್ಕ್ರೈಬ್ನಲ್ಲಿದೆ. ಇಲ್ಲ ಅಂತಂದರೆ ಅಂಕುಶ ಆಗ್ದಂಗಾಗುತ್ತೆ, ಅಂದರೆ ಹಿಡಿತ ಹಿಡ್ದಂಗಾಗುತ್ತೆ. Thank you, thank you so much. ಮತ್ತೆ ನಿಮ್ಮನ್ನು ಭೇಟಿ ಮಾಡ್ತೀನಿ, ನಿಮ್ಮನ್ನು ಬಿಡೋದಿಲ್ಲ, ನೀವು ನನ್ನನ್ನು ಬಿಡಬೇಡಿ. Thank you.